ವಾಸ್ತವ ವಾಸ್ತವ ಅವ್ರ ಫೀಲಿಂಗ್ಗಳು ಸ್ವಲ್ಪ ಚೇಂಜ್ ಇರ್ತಾವೆ. ಸ್ವಲ್ಪ ನಾವು ಅಪ್ ಆ್ಯಂಡ್ ಡೌನ್ ಮಾಡೋದು ಸ್ವಲ್ಪ, ಯಾಕಂದರೆ ಅಲ್ಲಿ ಹೊರಗಿನ ಸ್ನೇಹಿತರ ಜೊತೆಗೆ, ವಿಶ್ವವಿದ್ಯಾಲಯದ ಜೊತೆಗೆ ನಾವು ಕಮ್ಯುನಿಕೇಷನ್ ಜೊತೆಗೆ ಸ್ವಲ್ಪ ಅವ್ರ ಪ್ರಾಬ್ಲಮ್ ಚೇಂಜ್. ಈ ಒಂದು ಸಂಬಂಧಪಟ್ಟಂತೆ ಎನ್ ಎಸ್ ಎಸ್ ಶಿಬಿರಕ್ಕೆ ಸಂಬಂಧಪಟ್ಟಂತೆ, ಬಟ್ ಇಲ್ಲೇ ವಾಸ್ತವ್ಯ ಇದ್ಕೊಂಡು ಇಲ್ಲೇ ನಾವು ಶಿಬಿರ ಎಸ್ ಎಸ್ ನೋಡಿಲ್ಲ, ಅವರಲ್ಲಿ ಒಂದು ಪ್ರಾಬ್ಲಮ್ ಚೇಂಜ್ ಇರ್ತಾವೆ. ಆ ಉದ್ದೇಶಕ್ಕಾಗಿ ಇವಾಗ ನಾನು ಪ್ರತಿಜ್ಞೆ ಹೇಳ್ತಾ ಇದ್ದೀನಿ. ನಾನು ಹೇಳಿದಾಗ ಕೇಳಬೇಕು, ಓಕೆನಾ? ಅದಕ್ಕಿಂತ ಮುಂಚೆ ಒಂದು ಎರಡು ವಿಷಯಗಳ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ಒಂದು, ಸಾವಕಾಶವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ನಾವು ನಮ್ಮ ಜೀವನದಲ್ಲಿ ಅತ್ಯಂತ ಗೌರವಪೂರ್ವಕವಾಗಿ ನಮ್ಮ ತಂದೆ ತಾಯಿಗಳನ್ನು ಯಾವತ್ತಿಗೂ ಕೂಡ ಅವರಿಗೆ ಮಾನಸಿಕವಾಗಿ ಯಾವುದೇ ರೀತಿಯಾಗಿ ನಿಮ್ಮಿಂದ ನಿಮ್ಮ ತಂದೆ ತಾಯಿಗಳಿಗೆ ನಿಮ್ಮ ಜೀವನದಲ್ಲಿ ಯಾವತ್ತಿಗೂ ಕೂಡ ತೊಂದರೆ ಆಗಬಾರದು. ನಂತರ ನೀವು ನಿಮ್ಮ ಕುಟುಂಬ ಸದಸ್ಯರಲ್ಲಿ ಅತ್ಯಂತ ವಿದ್ಯಾವಂತರಾಗಿ ನಿಮ್ಮ ಕುಟುಂಬಕ್ಕೆ ನಿಮ್ಮ ಜೀವನ ಜ್ಯೋತಿಯನ್ನು, ಜೊತೆಗೆ ನಿಮ್ಮ ಬಾಳಿನ ಜೀವನ ಜ್ಯೋತಿಯನ್ನು ಬೆಳಗಿಸುವ ಜೊತೆಗೆ ನಿಮ್ಮ ಕುಟುಂಬವನ್ನು, ಜೊತೆಗೆ ನಿಮ್ಮ ವ್ಯಕ್ತಿತ್ವವನ್ನು ನೀವು ಪ್ರಜ್ವಲಗೊಳಿಸಿಕೊಳ್ಳಬೇಕು. ಅವಕಾಶ ಸಾಕಷ್ಟು ಇದೆ. ಈ ಅವಕಾಶದಿಂದ ನೀವು ನೀವು ನಿಮ್ಮ ಕುಟುಂಬ ಜೊತೆಗೆ ನಮ್ಮ ರಾಷ್ಟ್ರ, ನನ್ನಿಂದ ಅಂದರೆ ನಿಮ್ಮಿಂದ ನಮ್ಮ ರಾಷ್ಟ್ರಕ್ಕೆ ಯಾವುದೇ ರೀತಿಯಾದ, ಜೊತೆಗೆ ನಮ್ಮ ರಾಷ್ಟ್ರದ ಬಗ್ಗೆ ಯಾವುದೇ ರೀತಿಯ ಕೆಟ್ಟ ಆಲೋಚನೆ ಕೂಡ ನಮ್ಮ ತಲೆಯಲ್ಲಿ ಯಾವತ್ತಿಗೂ ಕೂಡ ಬರಬಾರದು. ನಾನು ರಾಷ್ಟ್ರಕ್ಕಾಗಿ, ಜೊತೆಗೆ ನಮ್ಮ ದೇಶದ ಭವಿಷ್ಯಕ್ಕಾಗಿ ನನ್ನ ಜೀವನವನ್ನು, ಜೊತೆಗೆ ನನ್ನ ವೃತ್ತಿಯನ್ನು, ನನ್ನ ವೃತ್ತಿಯ ಜೀವನವನ್ನು ಗೌರವಿಸುವ ಜೊತೆಗೆ ನನ್ನ ರಾಷ್ಟ್ರವನ್ನು ಕೂಡ ನಾನು ಗೌರವಿಸ್ತೇನೆ ಅಂತ ಒಂದು ಮನಸ್ಸಿನಲ್ಲಿಟ್ಟುಕೊಂಡು ನಾನಿವಾಗ ಪ್ರತಿಜ್ಞೆ ವಿಧಿಯನ್ನು ಹೇಳ್ತಾ ಇದ್ದೀನಿ. ಅಷ್ಟೇ ಸೂಕ್ಷ್ಮ ಕಣ್ಣು ಮುಚ್ಕೊಂಡು ಒಂದೊಂದೇ ಶಬ್ದವನ್ನು ನಾನು ಹೇಳಿದ ಹಾಗೆ ಹೇಳ್ತಾ ಹೋಗ್ಬೇಕು. ನಾನು ನನ್ನ ದೇಶಕ್ಕಾಗಿ
ನನ್ನ ದೇಶಕ್ಕಾಗಿ
ಸಮರ್ಪಣಾ ಭಾವದಿಂದ
ಸಮರ್ಪಕ ಭಾವದಿಂದ
ದುಡಿದು
ದುಡಿದು
ಅದರ ಸ್ವಾತಂತ್ರ್ಯ
ಅದರ ಸ್ವಾತಂತ್ರ್ಯ ಮತ್ತು
ಮತ್ತು ಐಕ್ಯತೆಯನ್ನು
ಐಕ್ಯತೆಯನ್ನು
ಬಲಗೊಳಿಸುತ್ತೇನೆಂದು
ಬಲಗೊಳಿಸುತ್ತೇನೆಂದು
ಪ್ರತಿಜ್ಞೆಗೈಯುತ್ತೇನೆ.
ಪ್ರತಿಜ್ಞೆ ಹೇಳಿದ್ದೇನೆ.
ಅಲ್ಲದೆ ನಾನು ಯಾವುದೇ ತರಹದ
ಅಲ್ಲದೆ ನಾನು ಯಾವುದೇ ತರಹದ
ಹಿಂಸಾ ಕಾರ್ಯದಲ್ಲಿ
ಹಿಂಸಾ ಕಾರ್ಯದಲ್ಲಿ ತೊಡಗದೆ ಧರ್ಮ,
ತೊಡಗದೆ ಧರ್ಮ, ಪ್ರದೇಶ,
ಪ್ರದೇಶ,
ರಾಜಕೀಯ ಹಾಗೂ ಆರ್ಥಿಕ ಕುಂದುಕೊರತೆಗಳನ್ನು
ರಾಷ್ಟ್ರೀಯ ಹಾಗೂ ಆರ್ಥಿಕ ಕುಂದುಕೊರತೆಗಳನ್ನು ಶಾಂತಿ ಹಾಗೂ ಸಂವಿಧಾನಾತ್ಮಕವಾಗಿ ಪರಿಹರಿಸುವಲ್ಲಿ ಪ್ರೇರೇಪಿಸುತ್ತೇನೆಂದು ಪ್ರಮಾಣ ಮಾಡುತ್ತೇನೆ.
ಶಾಂತಿ ಹಾಗೂ ಸಂವಿಧಾನಾತ್ಮಕವಾಗಿ ಪರಿಹರಿಸುವಲ್ಲಿ ಪ್ರಯತ್ನಿಸುತ್ತೇನೆಂದು ಪ್ರಮಾಣ ಮಾಡುತ್ತೇನೆ. ಇದು ನಿಮ್ಮ ಜೀವನದ ಅತ್ಯಂತ ಸುಂದರ ಕ್ಷಣಗಳಲ್ಲಿ ಒಂದಾಗಿರ್ತದೆ. ಅದಕ್ಕಾಗಿ ನಿಮ್ಮ ಜೀವನ ನಮ್ಮ ರಾಷ್ಟ್ರಕ್ಕಾಗಿ, ನಮ್ಮ ರಾಷ್ಟ್ರದ ಸೇವೆಗಾಗಿ ಮೀಸಲು ಇಟ್ಟಿರ್ತಕ್ಕಂಥ ಭಾವನೆ ಮಾಡಿಕೊಂಡು ಇವಾಗ ವಿದಾಯಗೀತೆ, ನಿಮ್ಮ ಸ್ವಯಂ ಸೇವಕರು, ನಮ್ಮ ಸೇವಕರು ವಿದಾಯಗೀತೆ ಅಂತ ವಿದಾಯಗೀತೆ ನೀವು ಅದರಲ್ಲಿ.